Hi friends, welcome to Stunning Moms. ಈ ದಿನ ನಾವು ಬಿಗ್ನಿಂಗ್ ಸ್ಟೇಜಲ್ಲಿ ಅಥವಾ ಆರಂಭಿಕ ಹಂತದಲ್ಲಿ ಮಕ್ಕಳಿಗೆ ಎರಡು ಅಕ್ಷರದ, ಮೂರು ಅಕ್ಷರದ ಮತ್ತು ನಾಲ್ಕು ಅಕ್ಷರದ ಪದಗಳನ್ನು ಈಸಿಯಾಗಿ ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿಸಬಹುದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಚಾನಲನ್ನು ಲೈಕ್ ಮಾಡಿ. ಇದರಿಂದ ನನಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ಗಳನ್ನು ಮಾಡುವುದಕ್ಕೆ ಪ್ರೇರಣೆ ಸಿಗುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಭಾಗ ಒಂದು, ಸರ. ಸ ರ, ಸರ. ಇದು ಎರಡು ಅಕ್ಷರದ ಒಂದು ಪದ. ಸೊ ನಾವು ನನ್ನ ಹಳೆಯ ವಿಡಿಯೋಸಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ, ಯಾವುದು ಅಕ್ಷರ ಕಲಿಕೆಯ ಹತ್ತು ಹಂತಗಳನ್ನು ನಾವು ಆಲ್ರೆಡಿ ಅಭ್ಯಾಸವನ್ನು ಮಾಡಿದ್ದೇವೆ. ಅದರಲ್ಲಿ ರ, ಗ, ಸ, ದ, ಅ ಈ ಅಕ್ಷರಗಳನ್ನು ಮಗು ಆಲ್ರೆಡಿ ಪ್ರಾಕ್ಟೀಸ್ ಮಾಡಿರುತ್ತೆ. ಸೊ ಹಾಗಾಗಿಬಿಟ್ಟು ಇಲ್ಲಿ ಸ ಅನ್ನೋದನ್ನು ಈಸಿಯಾಗಿ ಐಡೆಂಟಿಫೈ ಮಾಡುತ್ತೆ, ಮತ್ತು ರ ಎರಡನ್ನು ಸೇರಿಸಿ ಸರ. ಸೊ ಓಕೆ, ನೆಕ್ಸ್ಟ್ ನೋಡೋಣ. ಕ ಮ ಲ ಳ, ಕಮಲಳ. ನಾನಿಲ್ಲಿ ಯಾಕೆ ಳನ ರೌಂಡ್ ಅಪ್ ಮಾಡಿದ್ದೀನಿ ಅಂತ ಅಂದರೆ, ಲ ಮತ್ತು ಳ ಉಚ್ಚಾರಣೆಯಲ್ಲಿ ಬಹಳಷ್ಟು ಮಕ್ಕಳು ತಪ್ಪು ಉಚ್ಚಾರಣೆಯನ್ನು ಮಾಡ್ತಾರೆ. ಅಂತಂದರೆ ಲನ ಳ ಅಂತಾರೆ ಅಥವಾ ಳನ ಒಂದೊಂದ್ಸಲಿ ಲ ಅಂತಾರೆ. ಸೊ ನಾವು ಬಿಗ್ನಿಂಗ್ ಸ್ಟೇಜಲ್ಲೇ ನಾವು ಮಕ್ಕಳ ಉಚ್ಚಾರಣೆಯನ್ನು ತಿದ್ದಬೇಕಾಗತ್ತೆ ಅಥವಾ ಸರಿಯಾಗಿ ಅಭ್ಯಾಸವನ್ನು ಮಾಡಿಸ್ಬೇಕಾಗತ್ತೆ. ಸೊ ಹಾಗಾಗಿಬಿಟ್ಟು ನಾನು ಈ ಅಕ್ಷರನ ರೌಂಡಪ್ ಮಾಡಿದ್ದೀನಿ. ನೀವು ಓದಿಸ್ತಾ ಇರುವಾಗ ಸ್ವಲ್ಪ ಉಚ್ಚಾರಣೆ ಕಡೆ ಗಮನ ಇರಲಿ. ಕ ಮ ಲ ಳ ಮಗು ಐಡೆಂಟಿಫೈ ಮಾಡಿದ ತಕ್ಷಣ ಅದನ್ನು ಸೇರಿಸಿ ಓದೋದ್ರಲ್ಲಿ ಅವಳು ಅಥವಾ ಅವನು ಸಮಸ್ಯೆ ಎದುರಿಸ್ತಾನೆ. ಹಾಗಾಗ್ಬಿಟ್ಟು ನಾವೇನು ಹೇಳಬೇಕಪ್ಪ ಅಂತ ಅಂದರೆ, ಕ ಮ ಎರಡು ಸೇರಿಸು, ಲ ಳ ಲಳ. ಅದಾದಮೇಲೆ ನಾಲ್ಕೂ ಒಂದೇ ಸಲ ನಾವು ಅವ್ರ ಮೇಲೆ ಪ್ರೆಷರೈಸ್ ಮಾಡೋ ಹಾಗಿಲ್ಲ, ಎಲ್ಲದನ್ನು ಒಟ್ಟಿಗೆ ಓದು ಅಂತ ಹೇಳಿಬಿಟ್ಟು ಹಂತ ಹಂತವಾಗಿ ಅವರಿಗೆ ನಾವು ಪ್ರಾಕ್ಟೀಸ್ ಮಾಡಿಸ್ಬೇಕಾಗತ್ತೆ. ಸೊ ಟ್ರೈನಿಂಗ್ ಕೊಡಬೇಕಾಗತ್ತೆ. ಸೊ ಬನ್ನಿ ನೋಡೋಣ. ಕಮಲಳ, ಕಮಲಳ, ಸರ, ಅ ವ ಳ ಅವಳ, ಹ ವ ಳ ದ. ಹೌದು, ಇಲ್ಲೂ ಸಹ ಹ ಅಕ್ಷರ ಇದೆ, ಅ ಅಕ್ಷರ ಇದೆ. ಇಲ್ಲೂ ಮಕ್ಕಳು ಅ ಮತ್ತು ಹ ಅಕ್ಷರದ ಉಚ್ಚಾರಣೆಯಲ್ಲಿ ತಪ್ಪನ್ನು ಮಾಡ್ತಾರೆ ಬಹಳಷ್ಟು ಮಕ್ಕಳು, ಎಲ್ಲ ಮಕ್ಕಳೆಲ್ಲ ಬಹಳಷ್ಟು ಮಕ್ಕಳು. ಸೊ ನಾವು ಗಮನ ಕೊಡಬೇಕಾಗತ್ತೆ. ಅವಳ, ಹವಳದ, ಸರ. ಆ ಹವಳದ, ಸರ, ಅಂದ. ಇಲ್ಲಿ ನೋಡಿ, ಎಷ್ಟು ಸಲ ಸರ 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 ಅನ್ನೋದು ರಿಪೀಟ್ ಆಗಿದೆ. ಸೊ ಒಂದು ಸಲ ಮಗು ಇಲ್ಲಿ ಸರ ಅಂತ ಹೇಳಿದ ತಕ್ಷಣ ನೆಕ್ಸ್ಟು ಅವನು ಅಥವಾ ಅವಳು ಸ ರ ಅನ್ನೋದನ್ನು ಮತ್ತೆ ಅವನು ಲೆಟರ್ ವೈಸ್ ಓದಕ್ಕೆ ಹೋಗಲ್ಲ, ಡೈರೆಕ್ಟಾಗಿ ಆ ಸರ ನೋಡಿದ ತಕ್ಷಣ ಸರ ಸರ ಅಂತ ಹೇಳಿಬಿಟ್ಟು ಹೇಳುತ್ತೆ. ಸೊ ಈ ರೀತಿಯಾದಂತಹ ಪದಗಳನ್ನು ಕೊಡೋದ್ರಿಂದ ಮಕ್ಕಳಲ್ಲಿ ನಾವು ಅವರ ಒಂದು ಕಾನ್ಫಿಡೆನ್ಸ್ ಲೆವೆಲನ್ನು ಬೂಸ್ಟ್ ಮಾಡಬಹುದು, ಸೊ ಹೆಚ್ಚಿಸಬಹುದು. ಹಾಗಾಗಿ ನಾವು ಈ ರೀತಿಯಾದಂತಹ ಪದಗಳನ್ನು ಕೊಡಿ. ನೆಕ್ಸ್ಟು ಬನ್ನಿ, ಎರಡನೇ ಶೀರ್ಷಿಕೆ ಆಟ. ಆ ಟ ಆಟ. ಜವರನ ಜವರನ ಆಟ. ಉಷಳ ಉಷಳ ಆಟ, ಸಾರಿ ಓಟ, ಉಷಳ ಓಟ. ಅವರ ಅವರ ಆಟ ಆಟ. ಓಟ ಓಟ. ಸರಸರ. ಸೊ ಮತ್ತೊಂದು ಇಲ್ಲಿ ವಿಚಾರವನ್ನು ಹೇಳ್ತೀನಿ. ಸೊ ಫಾಸ್ಟಾಗಿ ಓದೋಕ್ಕೆ ಯಾವತ್ತೂ ಹೇಳಬೇಡಿ. ಸ್ಟಾರ್ಟಿಂಗ್ ಹಂತದಲ್ಲಿ ನಾವು ಮಕ್ಕಳಿಗೆ ಈಸಿಯಾಗಿ ಬಿಡಿ ಬಿಡಿಯಾಗಿ ಓದೋಕ್ಕೆ ನಾವು ಅವಕಾಶವನ್ನು ಮಾಡಿಕೊಡ್ಬೇಕು. ಯಾಕೆ ಅಂತ ಅಂದರೆ ಇಲ್ಲಿ ನೋಡಿ, ಅವರ ಫಾಸ್ಟಾಗಿ ಓದ್ತಾ ಆಟ ಓಟ ಸರಸರ, ಆಹಾಂ, ಇದು ತಪ್ಪಾಗತ್ತೆ. ಸೊ ಆವಾಗ ನಾವು ಆಟ, ಸೊ ದೀರ್ಘ ಯಾವ ರೀತಿಯಾಗಿ ಎಳಿಬೇಕು, ಓಟ, ಸೊ ಆ ರೀತಿಯಾಗಿ ನಾವು ಕಲಿಸ್ಕೊಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಸರಸರ ಓಟದ ಆಟ. ನೆಕ್ಸ್ಟ್ ಶೀರ್ಷಿಕೆ ಆಟ ಓಟ. ಆಟ ಓಟ ಅನ್ನೋದು ಪ್ರಾಸಪದ ಬರುತ್ತೆ. ಭಾಳ ಈಸಿಯಾಗಿ ಮಗು ಆಟ ಆಡ್ತಾ ಕಲಿಯುತ್ತೆ. ಸೊ ಈಗ ಆಟದ ಸಮಯ, ಸರಸಳ ಓಟದ ಆಟ, ಕನಕ ಸರಸಳ ಪದಕದ ಓಟ, ಪದಕದ ಓಟ, ಸಮಯದ ಆಟ, ಅವರ ಸಮಯದ ಸರಸರ ಓಟ. ಎಷ್ಟು ಸಲಿ ಆಟ ಬಂದಿದೆ, ಎಷ್ಟು ಸಲಿ ಓಟ ಬಂದಿದೆ, ಹೌದಲ್ವಾ? ಆಮೇಲೆ ಸರಸಳ ಸ್ವಲ್ಪ ನಾಲ್ಗೆ ತಿರೋದ್ರೊಳಗಡೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿಬಿಟ್ಟು ಈ ಒಂದು ವರ್ಡನ್ನು ನಾನು ಲೈನ್ ಮಾಡಿದ್ದೀನಿ. ಸೊ ಸರಸಳ, ಳ, ಸರಸಳ. ಓಕೆ, ಸೊ ಇದಿಷ್ಟು ಮೂರನೇ ಶೀರ್ಷಿಕೆ. ಬನ್ನಿ ನೆಕ್ಸ್ಟ್ ನೋಡೋಣ.
ಆಟ, ಓಟ, ಊಟ, ಇದು ಸಹ ಒಂದು ಪ್ರಾಸಪದ. ಈಗ ಊಟದ ಸಮಯ, ಸರಸಳ ಔತಣದ ಊಟ. ಇನ್ನೊಂದು ವಿಚಾರ ಫ್ರೆಂಡ್ಸ್, ಈ ಒಂದು ಬುಕ್ಕನ್ನು ನಾವು ಯಾವಾಗ ಇಂಟ್ರೊಡ್ಯೂಸ್ ಮಾಡಿಸ್ಬೇಕಪ್ಪ ಅಂತಂದರೆ ಅಕ್ಷರಾಭ್ಯಾಸದ ಹತ್ತು ಹಂತಗಳನ್ನು ಅವನು ಅಥವಾ ಅವಳು ಕಲಿತ ಮೇಲೆ ನಾವು ಈ ಒಂದು ಬುಕ್ಸನ್ನು ಇಂಟ್ರೊಡ್ಯೂಸ್ ಮಾಡಬೇಕು. ಯಾಕಂತ ಅಂದರೆ ಹತ್ತು ಹಂತದ ಅಕ್ಷರಗಳು ಸಹ ಇದರೊಳಗಡೆ ಇದ್ದಾವೆ. ಸೊ ನಾವು ಸ್ಟಾರ್ಟಿಂಗಲ್ಲೇ ಬುಕ್ ಇದೆ, ಇದನ್ನು ಓದು, ಇಲ್ಲಿದೆ, ಹಾಗಿದೆ ಹಾಗಿದೆ ಅಂತ ಹೇಳಿದರೆ ಅದೇನು ತಪ್ಪಾಗಲ್ಲ. ಸೊ ಉದಾಹರಣೆಗೆ ಇಲ್ಲಿ ರ ಇದೆ, ರಾನ ಹುಡುಕು. ಸೊ ಆಟದ ಮೂಲಕ ನಾವು ಮಾಡ್ಬೋದು, ಬಟ್ ಅವರಿಗೆ ನಾವು ಕಂಪಲ್ ಮಾಡೋಂಗಿಲ್ಲ. ಸೊ ಕಂಪಲ್ಸರಿಯಾಗಿ ನೀನು ಇದನ್ನು ಓದಲೇಬೇಕು, ಈಗ ಊಟದ ಸಮಯ, ಇದನ್ನೆಲ್ಲ ಹೀಗೆ ಓದಬೇಕು ಅಂತ ಏನಿಲ್ಲ. ಬೇಕಾದರೆ ನೀವು ಈ ಒಂದು ವರ್ಕ್ಶೀಟನ್ನು ಕೊಟ್ಬಿಟ್ಟು ರಾ ಎಲ್ಲಿದೆ ಹುಡುಕು, ಸೊ ಇಲ್ಲಿದೆ ರಾ, ಇಲ್ಲಿದೆ ರಾ, ಇಲ್ಲಿದೆ ರಾ, ರಾ. ಸೊ ಇದನ್ನು ಒಂದು ಗೇಮ್ ಥರ ಅಥವಾ ಐಡೆಂಟಿಫಿಕೇಷನ್ ಗೇಮ್ ಇರ್ತಾವಲ್ವ ಆ್ಯಕ್ಟಿವಿಟೀಸ್, ಆ ರೀತಿಯಾಗಿ ಯೂಸ್ ಮಾಡ್ಕೊಬೋದು. ನೆಕ್ಸ್ಟು ಸಾ ಎಲ್ಲಿದೆ ಹುಡುಕು, ಓಕೆ, ನೆಕ್ಸ್ಟ್ ಇದೆರಡೂ ಓದು. ಸೊ ಹಂತ ಹಂತವಾಗಿ ತೊಗೊಬೋದು, ಬಟ್ ಇಡೀ ವರ್ಕ್ಶೀಟನ್ನೇ ಓದು ಅಂತ ಹೇಳಿಬಿಟ್ಟು ಸ್ಟಾರ್ಟಿಂಗಲ್ಲೇ ನಾವು ಕಂಪೇರ್ ಮಾಡೋ ಹಾಗಿಲ್ಲ. ಓಕೆ, ಈಗ ಊಟದ ಸಮಯ, ಸರಸಳ ಔತಣದ ಊಟ, ಆಗ ಸರಸರ ಆಟ, ಈಗ ಗಬಗಬ ಊಟ, ಅವಸರದ ಊಟ, ಸರಸರದ, ಇಲ್ಲಿ ನೋಡಿ ಐದು ಅಕ್ಷರನೂ ಸಹ ಇಂಟ್ರೊಡ್ಯೂಸ್ ಆಗಿದೆ ಇಲ್ಲಿ. ಸರಸರದ ಓಟ, ಆಟ, ಊಟ, ಓಟ. ಓಕೆ, ನೆಕ್ಸ್ಟ್ ನೋಡಿ ರಥದ ರಥ, ಸಾರಿ ರಥದ ಪಥ, ಅರಸನ ರಥ, ಊರ ಜನರ ರಥ, ಘಮ ಘಮ ಚಂದನ. ಇಲ್ಲಿ ನೋಡಿ ಘಮ ಘಮ ಬೇಡ, ಅಲ್ಪ ಪ್ರಾಣ ಮಹಾಪ್ರಾಣದ ಇಂಟ್ರೊಡಕ್ಷನ್ ಸಹ ಇಲ್ಲಿದೆ. ಸೊ ಅದರ ಉಚ್ಚಾರಣೆನೂ ಸಹ ಕರೆಕ್ಟಾಗಿ ಆಗಬೇಕು. ಮಗು ಆರಂಭಿಕ ಹಂತದಲ್ಲಿ ಏನು ಕಲಿಯುತ್ತೋ ಅದೇ ಅವನ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಕುತ್ಕೊಳ್ಳುತ್ತೆ. ಸೊ ಲೈಫ್ ಲಾಂಗು ಸಹ ಆ ಒಂದು ರೂಲ್ಸ್ಗಳನ್ನು, ಆ ಒಂದು ಉಚ್ಚಾರಣೆಯನ್ನು ಅವನು ಎಂದಿಗೂ ಮರೆಯುವುದಿಲ್ಲ. ಸೊ ಹಾಗಾಗ್ಬಿಟ್ಟು ಘ ಮಹಾಪ್ರಾಣ, ಘಮ ಘಮ ಚಂದನ ಮರದ ರಥ, ಫಳ ಫಳ ಕಲಶದ ರಥ, ಘಟದ ಢಂ ಢಂ, ತಬಲದ ಧಂ ಧಂ, ಶಂಖದ ಭಂ ಭಂ. ಈ ವರ್ಕ್ಶೀಟು ಹೆಚ್ಚಾಗಿ ಮಹಾಪ್ರಾಣದ ಒಂದು ಉಚ್ಚಾರಣೆಯನ್ನು ಕಲ್ಸಕ್ಕೋಸ್ಕರನೇ ಇದೆ.
ಓಲಗದ ತಮ್ನಂ ತಮ್ನಂ, ರಭಸದ ಪಥದ ರಥ, ಜನರ ಸಡಗರದ ರಥ, ಛಂ ಛಂ, ಝಂ ಝಂ, ಠಂ ಠಂ. ನೋಡಿ ಎಷ್ಟು ಚೆನ್ನಾಗಿದೆ ಈ ವರ್ಕ್ಶೀಟು. ಓಕೆ, ನೆಕ್ಸ್ಟ್ ಅಂದ ಚಂದ, ಅಂದ ಚಂದ. ಓಕೆ, ಇಲ್ಲಿ ಜಲಜಳ ಬಳಪದ ಬರಹ ಅಂದ ಅಂದ, ವನಜಳ ವಚನದ ಬರಹ ಚಂದ. ಪಂಕಜಳ, ಇಲ್ಲಿ ನೋಡಬಹುದು ನೀವು ಅಂದ ಚಂದ ಪಂಕಜಳ. ಸೊ ಯಾವುದ್ರೂ ಒಂದು ಇಂಟ್ರಡಕ್ಷನ್ ಆಗಿದೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ, ಅನುಸ್ವಾರನೋ ವಿಸರ್ಗನೋ, ಸೊ ನೀವು ಕಮೆಂಟ್ ಮಾಡಿ ಹೇಳಿ. ಸೊ ಪಂಕಜಳ ಪದಗಳ ಬರಹ ಅಂದ, ಬಸವನ ಕಥನದ ಬರಹ ಚಂದ. ಓಕೆ, ನೆಕ್ಸ್ಟು ವಿಡಿಯೋದಲ್ಲಿ ನಾವು ಭಾಗ ಎರಡನ್ನು ನೋಡೋಣ. ಸೊ ಇದಿಷ್ಟು ಭಾಗ ಒಂದು. Thank you friends.